ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: positive attitude leads to positive results. ನಮ್ಮಲ್ಲಿ ಒಂದು ಧನಾತ್ಮಕ ಮನೋಭಾವ ಇದ್ರೆ ಅದು ಯಾವಾಗಲೂ ನಮಗೆ ಒಳ್ಳೆಯ ಧನಾತ್ಮಕ ಫಲಿತಾಂಶನೇ ತಂದುಕೊಡುತ್ತೆ. ಅದಕ್ಕೆ ಯಾವುದೇ ಕೆಲಸ ಮಾಡೋಕ್ಕಿಂತ ಪೂರ್ವದಲ್ಲಿ ಅದರಲ್ಲಿ ಪಾಸಿಟಿವ್ ಅಟಿಟ್ಯೂಡ್ ಇರಬೇಕು. Yes, I can do it, ಇದು ನನ್ನ ನನ್ನಿಂದ ಖಂಡಿತ ಸಾಧ್ಯ ಆಗ್ತೈತೆ ಅಂತೇಳಿ ಆ ಧನಾತ್ಮಕ ಮನೋಭಾವದಿಂದ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅದರಲ್ಲಿ ನಾವು ಗೆಲ್ಲುವಂಥ ಪ್ರಮಾಣ ಹೆಚ್ಚಿರ್ತೈತೆ. ಅದಕ್ಕೆ ಯಾವಾಗಲೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಾವು ಗೆಲುವನ್ನೇ ಕಾಣ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಹದಿನೇಳು ಸಮಸ್ಯೆ ಬಿಡಿಸಿದ್ವಿ. ಹದಿನೆಂಟನೇ ಪ್ರಾಬ್ಲಮ್. ಒಂದು ಸುರುಳಿಯನ್ನ ಕ್ರಮಾಗತ ಅರೆ ವೃತ್ತಗಳಿಂದ ಮಾಡಲಾಗಿದೆ. ಅವುಗಳ ಕೇಂದ್ರಗಳು ಪರ್ಯಾಯವಾಗಿ ಎ ಮತ್ತು ಬಿ ನಲ್ಲಿದ್ದು, ಎ ಕೇಂದ್ರದಿಂದ ಆರಂಭವಾಗಿ ತ್ರಿಜ್ಯಗಳು zero point five centimeter, one centimeter, one point five centimeter, two centimeter ಹೀಗೆ ಚಿತ್ರದಲ್ಲಿ ತೋರಿಸಿದಂತೆ ಇದೆ. ಈ ರೀತಿ ಹದಿಮೂರು ಕ್ರಮಾಗತ ಅರೆವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದ ಏನು? Pi is equal to twenty two by seven ಎಂದು ತೆಗೆದುಕೊಳ್ಳಿ. ಈ ಥರ ಪ್ರಶ್ನೆ ಕೊಟ್ಟಿದ್ದಾರೆ. ಇದು ಒಂದು ಅರೆ ವೃತ್ತ, ಇದು ಒಂದು ಅರೆ ವೃತ್ತ, ಇದು ಒಂದು ಅರೆ ವೃತ್ತ, ಈ ಥರ ಕೊಟ್ಟಿದಾರ. ಇವು ಎಷ್ಟು ಅದಾವ ಅಂದ್ರೆ ಇವು ಹದಿಮೂರು ಅರೆ ವೃತ್ತಗಳಿದಾವೆ. ಆ, ಪ್ರಶ್ನೆ ಏನು ಕೊಟ್ಟಿದ್ದಾರೆ? ತ್ರಿಜ್ಯ ಕೊಟ್ಟಾರ ಅದನ್ನ. ಇದೇನೈತಲ್ಲ, ಇದು ಒಂದು ಅರೆ ವೃತ್ತದ ತ್ರಿಜ್ಯ. ತ್ರಿಜ್ಯ ಅಂದ್ರೆ ವೃತ್ತ ಕೇಂದ್ರದಿಂದ ಇರುವಂತ, ವೃತ್ತ ಕೇಂದ್ರದಿಂದ ಪರಿಧಿಗಿರುವಂತ ದೂರ. ತ್ರಿಜ್ಯ ಕೊಟ್ಟಿದ್ದಾರೆ ಪ್ರತಿಯೊಂದ್ರದ್ದು. ನಾವು ಕಂಡುಹಿಡಿಬೇಕಾಗಿರೋದೇನು? ಈ ಅರೆ ವೃತ್ತ ಏನದಲ್ಲ, ಇದನ್ನ ಬಿಡಿಸಿ ಉದ್ದ ಮಾಡಿದ್ರೆ ಇದ್ರ ಟೋಟಲ್ ಹದಿಮೂರು ಅರೆ ವೃತ್ತದ ಉದ್ದ ಎಷ್ಟಾಗುತ್ತೆ ಅಂತ ಕೇಳಿದ. ಎಲ್ ಒನ್ ಎಷ್ಟಾಗುತ್ತೆ ನೋಡ್ರಿ. ಎಲ್ ಒನ್ ಅಂದ್ರೆ ಆ, ಅರ್ಧ ಪರಿಧಿ ಇದೆ ನೋಡ್ರಿ. ಈಗ ಪೂರ್ಣ ವೃತ್ತದ್ರ ಪೂರ್ಣ ಪರಿಧಿ ಆಗ್ತಿತ್ತು. ಅರ್ಧ ಪರಿಧಿ ಇರೋದ್ರಿಂದ ಬರೇ ಪೈ ಆರ್. ಈ ಪೂರ್ಣ ವೃತ್ತ ಇದ್ರೆ ಏನಾಗ್ತಿತ್ತು? ಪೂರ್ಣ ವೃತ್ತ ಇದ್ರ ಇದು ಪೈ ಆರ್, ಇದು pi r, two pi r ಆಗ್ತಿತ್ತು. ಜಸ್ಟ್ ಇದು ಅರ್ಧ ವೃತ್ತ ಇರೋದ್ರಿಂದ ನಾವು ಜಸ್ಟ್ ಇದು ಪೈ ಆರ್ ಅಷ್ಟ ತಗೊಳ್ಳೋಣ. ತಗೊಂಡ್ವಿ. This implies pi ಅಂತ ಬರ್ಕೊಳ್ಳೋಣ. ಆ, ತ್ರಿಜ್ಯ ಕೊಟ್ಟಿದ್ದಾರೆ ಒಂದೇದೆಷ್ಟು? ಜೀರೋ ಪಾಯಿಂಟ್ ಫೈವ್ ಅಂತೇಳಿ. ನಾವು ಇದನ್ನ ಇನ್ನೂ ಹೆಂಗೆ ಬರಿಬೋದು? ಜೀರೋ ಪಾಯಿಂಟ್ ಫೈವ್ ಅನ್ನ ಒನ್ ಪಾಯಿಂಟ್ ಟೂ ಅಂತ ಕೂಡ ಬರಿಬೋದು. ಹಾಗಾಗಿ ಇದನ್ನ ಪೈ ಬೈ ಟೂ ಆಯ್ತು. ಅದೇ ಥರ ಎಲ್ ಟು ಉದ್ದ ಏನಾಗ್ತದೆ ನೋಡಿ. ಇದು ಕೂಡ ಪೈ ಆರ್. ಎರಡನೇ ಅರೆ ವೃತ್ತದ ವೃತ್ತ, ಎರಡನೇ ಅರೆ ವೃತ್ತದ ವೃತ್ತ ಉದ್ದ ಪಾಯಿಂಟ್ ಫೈವ್ ಹೆಚ್ಚಾಕೊಂತ ಹೋಗೈತೆ ಅಂತ ಹೇಳಿದ್ದಾರೆ. ಇದು ಪೈ ಇಂಟು ಒಂದು ಆಗ್ತೈತಿ. ಮೊದಲ zero point five, one, one point five, two ಹಿಂಗೆ ಹೆಚ್ಚಿಗೆ ಹಾಕೊಂತ ಹೋಗೈತೆ ಅಂತ ಹೇಳ್ಯಾರ. ಪೈ ಇಂಟು ಒನ್ ಅಂದ್ರೆ ಬರೀ ಪೈ ಆಯ್ತದೆ. ಎಲ್ ತ್ರೀ ಎಷ್ಟಾಗುತ್ತಾ? Pi r is to pi into ತ್ರಿಜ್ಯ ಒಂದಾದ್ಮೇಲೆ ಒನ್ ಪಾಯಿಂಟ್ ಫೈವ್. ಇದು ನಾವು ಭಿನ್ನರಾಶಿ ಒಳಗೆ ಬರೆದ್ರೆ ಪೈ ಇಂಟು ಇದು ಹದಿನೈದು ಅಪಾನ್ ಹತ್ತಾಗುತ್ತೆ. ಬಿಂದು ತೆಗೆದು ಅಂಶ ಬರ್ಕೊಳ್ಳೋದು, ಛೇದದೊಳಗೆ ಒಂದು ಸೊನ್ನೆ. ಅಂದ್ರೆ ಏನಾಯ್ತದ? ಐದು ಮೂರಲೆ ಹದಿನೈದು, ಐದಲೆ ಅಂದ್ರೆ Three by two pi. ಇದೇ ಥರ ಕಂಡುಹಿಡಿತಾ ಹೋಗ್ಬೋದು. ಇದನ್ನು ಶ್ರೇಣಿ ಒಳಗೆ ಬರೀ ನಾವು. ಶ್ರೇಣಿಯಲ್ಲಿ ಬರೆದಾಗ ಒಂದನೇ ಪದ ಏನಾಯ್ತದ? ಪೈ ಬೈ ಟು. ಎರಡನೇ ಪದ ಪೈ, ಮೂರನೇ ಪದ ತ್ರೀ ಬೈ ಟು ಪೈ. ಹಿಂಗ ಎಷ್ಟು ಪದಗಳವರೆಗೆ? ಹದಿಮೂರು ಪದಗಳವರೆಗೆ. ಕಂಡುಹಿಡಬೇಕಾಗಿರೋದೇನ? ಮೊದಲ ಹದಿಮೂರು ಪದಗಳ ಮೊತ್ತ. ಆ, ಇಲ್ಲಿ ಮೊದಲ ಪದ ಎಷ್ಟೈತಿ? ಪೈ ಬೈ ಟು ಐತಿ. ಸಾಮಾನ್ಯ ವ್ಯತ್ಯಾಸ ಎಷ್ಟಾಗುತ್ತೆ ನೋಡಿ. A two minus A one. A two ಅಂದ್ರೆ ಪೈ ಮೈನಸ್ ಎ ಒನ್ ಅಂದ್ರೆ ಪೈ ಬೈ ಟು. ಲಸ ತೆಗೆದ್ರೆ ಎಷ್ಟಾಯ್ತು ನೋಡ್ರಿ ಇದು? ಎರಡು ಬರ್ತೈತೆ. ಲಸ ಒಂದ ಎರಡನೇ, ಎರಡು ಒಂದೇ, pi into two two pi minus pi. ಎರಡು ಪೈ ಒಳಗೆ ಒಂದು ಪೈ ಕಳೆದ್ರೆ ಒಂದು ಪೈ, ಪೈ ಬೈ ಟು ಬಂತು. ಏನು ಸಾಮಾನ್ಯ ವ್ಯತ್ಯಾಸ ಇದೆ. ಇಲ್ಲಿ ಪದಗಳ ಸಂಖ್ಯೆ ಹದಿಮೂರು ಅಂತ ಕೊಟ್ಟಿದ್ದಾರೆ. ಕಂಡುಹಿಡಿಯಬೇಕಾಗಿರೋದೇನು? S thirteen. S thirteen is to question mark. S N ಸೂತ್ರ S N is to N upon two into two A plus N minus one into D. N ಇದ್ದಲ್ಲಿ ಹದಿಮೂರು, ಎನ್ ಇದ್ದಲ್ಲಿ ಹದಿಮೂರು, ಹದಿಮೂರು ಅಪಾನ್ ಎರಡು, ಟು ಇಂಟು ಎ ಅಂದ್ರೆ ಪೈ ಬೈ ಟು, ಎನ್ ಅಂದ್ರೆ ಹದಿಮೂರು ಮೈನಸ್ ಒಂದು, ಡಿ ಸಾಮಾನ್ಯ ವ್ಯತ್ಯಾಸ ಕೂಡ ಪೈ ಬೈ ಟೂನ ಐತಿ. ಸುಲಭೀಕರಿಸಿ. ಹದಿಮೂರು ಎರಡರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ, ಆ್ಯಸ್ it is ಬರೆಯೋಣ. ತರ್ಟೀನ್ ಬೈ ಟು, ಇದು two two get cancel, pi ಉಳಿತು. ಹದಿಮೂರ ಒಂದು ಕಳೆದ್ರೆ ಹನ್ನೆರಡು ಇಂಟು ಪೈ ಬೈ ಟು, ಎರಡು ಒಂದೇ ಎರಡು ಆರನೇ. S thirteen is equal to thirteen upon two. ಒಂದು ಪೈ ಆರು ಪೈ ಎಷ್ಟಾಯ್ತು? ಏಳು pi. S thirteen thirteen by two seven into pi ಅಂದ್ರೆ ಇಪ್ಪತ್ತೆರಡು ಏಳಾಂಶ ಅಂತ ತಗೋರಿ ಅಂತ ಹೇಳ್ಯಾರ. ಇಪ್ಪತ್ತೆರಡು ಏಳಾಂಶ, ಏಳು ಏಳು ಕ್ಯಾನ್ಸಲ್, ಎರಡು ಒಂದೇ ಎರಡು ಹನ್ನೊಂದನೇ. S thirteen is equal to thirteen into eleven. ಹದಿಮೂರಕ್ಕೆ ಹನ್ನೊಂದರಿಂದ ಗುಣಿಸಿದ್ರೆ ಒನ್ ಫೋರ್ಟಿ ತ್ರೀ. ಒಂದನೇ ವೃತ್ತದ ಉದ್ದ ಪೈ ಬೈ ಟು ಸೆಂಟಿಮೀಟರ್, ಇದು pi centimetre, three by two pi centimetre. ಹಿಂಗೆ ಮೊದಲ ಹದಿಮೂರು L one L two L three L four L thirteen ತನಕ ಕೂಡಿಸಿದ್ರೆ ಎಷ್ಟು ಬರ್ತೈತೆ ಅಂದ್ರೆ ಒಂದೂರ ನಲವತ್ತ್ಮೂರು ಸೆಂಟಿಮೀಟರ್ ಬರ್ತೈತೆ. ಒಂದನೇ ಪ್ರಶ್ನೆ, ಎರಡುನೂರು ಮರದ ದಿಮ್ಮಿಗಳನ್ನು ಕೆಳಗಡೆ ಸೂಚಿಸಿರುವಂತೆ ಒಂದರ ಮೇಲೊಂದು ಜೋಡಿಸಲಾಗಿದೆ. ಕೆಳಭಾಗದ ಸಾಲಿನಲ್ಲಿ ಇಪ್ಪತ್ತು ದಿಮ್ಮಿಗಳು, ಆ ನಂತರದ ಸಾಲಿನಲ್ಲಿ ಹತ್ತೊಂಬತ್ತು ದಿಮ್ಮಿಗಳು, ಹೀಗೆ ಮುಂದುವರೆದಿದೆ. ಎರಡುನೂರು ದಿಮ್ಮಿಗಳನ್ನು ಎಷ್ಟು ಸಾಲುಗಳಲ್ಲಿ ಇಡಲಾಗಿದೆ ಮತ್ತು ಅತ್ಯಂತ ಮೇಲ್ಭಾಗದ ಸಾಲಿನಲ್ಲಿರುವ ದಿಮ್ಮಿಗಳ ಸಂಖ್ಯೆ ಎಷ್ಟು? ಬಹಳ ಸಿಂಪಲ್ ಐತೆ ಪ್ರಶ್ನೆ. ಈ ಥರ ಒಂದನೇ ಸಾಲೊಳಗೆ ಇಪ್ಪತ್ತು ಮರದ ದಿಮ್ಮಿಗಳದವು, ಇದ್ರ ಮೇಲಿನ ಸಾಲೊಳಗೆ ಹತ್ತೊಂಬತ್ತು ಅದವು, ಇದ್ರ ಮೇಲಿನ ಸಾಲೊಳಗೆ ಹದಿನೆಂಟು ಅದವು. ಹಿಂಗೆ ಇಟ್ಕೊಂತ ಹೋಗಿದಾರೆ ಅವರು. ಒಂದನೇ ಸಾಲೊಳಗೆ ಎಷ್ಟು ಇರ್ತಲ್ಲ ಅದಕ್ಕಿಂತ ಒಂದು ಕಡಿಮೆ ಮೇಲೆ ಇಟ್ಟಿದ್ದಾರೆ, ಅದಕ್ಕಿಂತ ಒಂದು ಕಡಿಮೆ ಅದಕ್ಕೆ ಮೇಲೆ ಇಟ್ಟಿದ್ದಾರೆ. ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟು ಈ ಥರ ಜೋಡಿಸ್ತಾ ಹೋಗ್ಯಾರ. ಒಟ್ಟು ಎರಡುನೂರು ಮರದ ದಿಮ್ಮಿಗಳದವು.
ಈ ಎರಡುನೂರು ಮರದ ದಿಮ್ಮಿಗಳನ್ನು ಎಷ್ಟು ಸಾಲುಗಳಲ್ಲಿ ಜೋಡಿಸಬಹುದಂತ ಪ್ರಶ್ನೆ ಒಂದು. ನೆಕ್ಸ್ಟ್, ಅತ್ಯಂತ ಮೇಲ್ಭಾಗದ ಸಾಲಿನಲ್ಲಿ ಎಷ್ಟು ಮರದ ದಿಮ್ಮಿಗಳಂತ ಪ್ರಶ್ನೆ. ಮೊದಲ ಏನು ಮಾಡೋಣ ನಾವು? ಆ, ಶ್ರೇಣಿಯೊಳಗೆ ಬರ್ಕೊಳ್ಳೋಣ. ಏನು ಬರ್ತೈತಿ? ಒಂದನೇ ಪದ ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟು, ಡ್ಯಾಶ್ ಡ್ಯಾಶ್. ಮೊದಲ ಪದ ಇಪ್ಪತ್ತು, ಸಾಮಾನ್ಯ ವ್ಯತ್ಯಾಸ ಎಷ್ಟಾಗುತ್ತೆ? ಎ ಟು ಮೈನಸ್ ಸೆವೆನ್, ಹತ್ತೊಂಬತ್ತು ಮೈನಸ್ ಇಪ್ಪತ್ತು ಎಷ್ಟು ಬರ್ತೈತಿ? ಮೈನಸ್ ಒನ್ ಬರ್ತೈತಿ. ಇದು S N S N is equal to n upon two into two a plus n minus one into d. ಇಲ್ಲಿ ಎಸ್ ಎನ್ ಕೊಟ್ಟಾರೆ ಆಲ್ರೆಡಿ. ಅಂದ್ರೆ ಅಷ್ಟು ಮರದ ದಿಮ್ಮಿಗಳು ಕೂಡ ಎಷ್ಟದ? ಎರಡುನೂರು ಅದಾವ. ಇದು ಎರಡುನೂರು. ನಾವು ಎನ್ ಕಂಡಿಡಾಗುತ್ತೆ ಈಗ. N as it is, two into a ಅಂದ್ರೆ ಇಪ್ಪತ್ತು, ಎನ್ ಅಂದ್ರೆ ಗೊತ್ತಿಲ್ಲ, n as it is, d minus ಒಂದು. ಈ ಎರಡಿಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಎರಡುನೂರು ಇಂಟು ಟೂ, ಇಪ್ಪತ್ತೆರಡೇ ನಲ್ವತ್ತು. Minus into plus minus n, minus into minus plus one. ಎರಡು ನಾಲ್ಕುನೂರು ಎನ್ ಇಂಟು ನಲವತ್ತೊಂದು ನಲವತ್ತೊಂದು ಮೈನಸ್ ಎನ್, ಫೋರ್ ಹಂಡ್ರೆಡ್. ನಲವತ್ತೊಂದು ಇಂಟು ಎನ್ ನಲವತ್ತೊಂದು n, plus into minus minus, n into n n square. ಈ ಮೈನಸ್ ಎನ್ ಸ್ಕ್ವೇರ್ ಈ ಕಡೆ ತೊಗೊಂಬರೋಣ, ಪ್ಲಸ್ ಎನ್ ಸ್ಕ್ವೇರ್ ಆಯ್ತು. ಪ್ಲಸ್ ನಲವತ್ತೊಂದು ಎನ್ ಈ ಕಡೆ ಬಂದ್ರೆ ಮೈನಸ್ ನಲವತ್ತೊಂದು ಎನ್, ಇಲ್ಲಿ ಪ್ಲಸ್ ನಾಲ್ಕುನೂರು is equal to zero. ಇದೇನಾಯ್ತು ಈಗ? ಒಂದು ವರ್ಗ ಸಮೀಕರಣ ಆಯ್ತು. ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸೋದು ಆಲ್ರೆಡಿ ಗೊತ್ತೈತಿ ಈಗ. ಆ ಪ್ರಕಾರ ಬಿಡಿಸೋಣ. N square minus forty one n plus four hundred. ಮೊದಲ ಪದ ಕೊನೆಯ ಪದ ಗುಣಿಸಿ ಒಂದು ಕಡೆ ಬರ್ಕೊಳ್ಳೋಣ. ನಾಲ್ಕುನೂರು ಎನ್ ಸ್ಕ್ವೇರ್ ಆಯಿತು. ಎರಡು ಪದಗಳಿದಾವು, ಎರಡು ಗುಣಿಸಿದ್ರೆ ನಾಲ್ಕುನೂರು ಬರ್ಬೇಕು, ಎರಡು ಕೂಡಿಸಿದ್ರೆ ನಲವತ್ತೊಂದು ಬರ್ಬೇಕು. ಇಂಥವು ಎರಡು ಪದಗಳು ಹೆಂಗೆ ಕಂಡು ಹಿಡ್ಕೋಬೇಕು ಅದನ್ನು? ಎರಡು ಎರಡು ನೂರಲೆ, ಎರಡು ಆ್ಯಸ್ it is ಬರ್ದು, ಎರಡು ನೂರಲೆ, ಇದನ್ನೆಲ್ಲ ಆ್ಯಸ್ it is ಬರ್ಕೊಂಡು, ಎರಡು ಐವತ್ತಲೆ ಇದನ್ನ ಆ್ಯಸ್ it is ಬರ್ಕೊಳ್ಳೋಣ. ಎರಡು ಇಪ್ಪತ್ತೈದಲೆ, ಎರಡು ನಾಲ್ಕು, ನಾಲ್ಕು ಎಂಟು, ಎಂಟು ಹದಿನಾರು ಇಂಟು ಇಪ್ಪತ್ತೈದು, ಹದಿನಾರು ಇಪ್ಪತ್ತೈದಲೆ ನಾಲ್ಕುನೂರು, ಇಪ್ಪತ್ತೈದು ಹದಿನಾರು ಕೂಡಿಸಿದ್ರೆ ನಲವತ್ತೊಂದು. ಈ ಥರ ಕಂಡು ಹಿಡ್ಕೋಬೇಕು ನಾವು. ಅಂದರೆ ಎರಡು ಪದಗಳು ಯಾವ್ಯಾವ ಅಂದ್ರೆ ಹದಿನಾರು ಇಪ್ಪತ್ತೈದು, ಇಲ್ಲೊಂದೆನ್ನು ಇಲ್ಲೊಂದೆನ್ನು, ಎಸ್ ಎನ್ ಸ್ಕ್ವೇರ್, ಎರಡು minus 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 into minus plus, ಹದಿನಾರು ಇಪ್ಪತ್ತೈದು ನಾಲ್ಕುನೂರು, n into n n square, minus ಹದಿನಾರು ಮೈನಸ್ ಇಪ್ಪತ್ತೈದು ಮೈನಸ್ ನಲವತ್ತೊಂದು, ಮೈನಸ್ ಹದಿನಾರು ಎನ್ ಮೈನಸ್ ಇಪ್ಪತ್ತೈದು ಎನ್ ಪ್ಲಸ್ ನಾಲ್ಕುನೂರು. ಕೊನೆಯ ಪದ ಆ್ಯಸ್ it is. ಎರಡೆರಡು ಪದಗಳ ಗುಂಪು ಮಾಡಬೇಕು. ಇಲ್ಲಿ ಎನ್ ಕಾಮನ್ ತೆಗೆಯೋಣ, ಎನ್ ಮೈನಸ್ ಹದಿನಾರು ಉಳಿತು. ಮೂರನೇ ಪದ ಚಿಹ್ನೆ ಆ್ಯಸ್ it is ಬರೆಯೋಣ. ಇಲ್ಲಿ ಇಪ್ಪತ್ತೈದು ಕಾಮನ್ ತೆಗೆಯೋಣ, ಇಪ್ಪತ್ತೈದು ಹೊರಗೆ ಬಂದ್ರೆ ಇಲ್ಲಿ ಎನ್ ಉಳಿತು. ಮೈನಸ್ ಇಂಟು ಮೈನಸ್ ಪ್ಲಸ್, ಇಪ್ಪತ್ತೈದು ಹದಿನಾರಲೆ ನಾಲ್ಕುನೂರು.
ಜೀರೋ. ಎನ್ ಮೈನಸ್ ಹದಿನಾರು ಕಾಮನ್ ಐತಿ, ಎನ್ ಮೈನಸ್ ಹದಿನಾರು ಕಾಮನ್ ತೆಗಿಯೋಣ. ಏನು ಉಳಿತು ಇಲ್ಲಿ? ಕಾಮನ್ ಹೊರ ಬಂದ್ರೆ ಎನ್, ಇದು ಹೊರ ಬಂದ್ರೆ ಇಲ್ಲಿ ಮೈನಸ್ ಇಪ್ಪತ್ತೈದು. ಎರಡನ್ನು ಸೊನ್ನೆ ಈಕ್ವಲ್ ಮಾಡಿದ್ರೆ ಎನ್ is equal to ಹದಿನಾರು, ಎನ್ is equal to ಇಪ್ಪತ್ತೈದು. ಎನ್ ಬೆಲೆ ಹದಿನಾರು ಆಗಿರ್ಬೋದು ಅಥವಾ ಇಪ್ಪತ್ತೈದು ಆಗಿರ್ಬೋದು. ಎನ್ is equal to ಇಪ್ಪತ್ತೈದು ಆದಾಗ ಏನಾಕೈತೆ ನೋಡೋಣ. ಎನ್ is equal to ಇಪ್ಪತ್ತೈದು ಆದಾಗ ಅಂದ್ರೆ ಪ ಈ ಸಾಲುಗಳ ಸಂಖ್ಯೆ ಇಪ್ಪತ್ತೈದು ಅದ ಅಂತ ಹೇಳಿದಲ್ಲ, ಕೊನೆ ಸಾಲುಗಳಿಗೆ ಎಷ್ಟು ಮರದ ದಿಮ್ಮಿಗಳಂತ ನಾವು ಚೆಕ್ ಮಾಡೋಣ. ಅಂದ್ರೆ ಎ ಕಂಡುಹಿಡಿಯೋಣ. A plus N minus one into D. ಇಪ್ಪತ್ತೈದು, ಎನ್ ಇದ್ದಲ್ಲಿ ಇಪ್ಪತ್ತೈದು, ಎ ಅಂದ್ರೆ ಇಪ್ಪತ್ತು, ಎನ್ ಇದ್ದಲ್ಲಿ ಇಪ್ಪತ್ತೈದು, ಡಿ ಡಿ ಅಂದ್ರೆ minus one. A twenty five is equal to ಇಪ್ಪತ್ತು, ಇಪ್ಪತ್ತೈದು ಒಂದು ಕಳೆದ್ರೆ ಇಪ್ಪತ್ನಾಲ್ಕು ಮೈನಸ್ ಒಂದು, ಇಪ್ಪತ್ತು ಪ್ಲಸ್ ಇಂಟು ಮೈನಸ್ ಮೈನಸ್ ಇಪ್ಪತ್ನಾಲ್ಕು ಅಂದರೆ ಇಪ್ಪತ್ನಾಲ್ಕು. ಎಷ್ಟಾಯ್ತು ಇದು ಕಳೆದ್ರೆ? ಇಪ್ಪತ್ನಾಲ್ಕರ ಇಪ್ಪತ್ತು ಕಳೆದ್ರೆ ಮೈನಸ್ ನಾಲ್ಕು. ಅಂದರೆ ಕೊನೆಯ ಸಾಲೊಳಗೆ ಮೈನಸ್ ನಾಲ್ಕು ಅಂದರೆ ಇದು ಊಹಾ ಸಂಖ್ಯೆ, ಇದು ವಾಸ್ ರಿಯಲ್ ಆಗಿ ಇರೋದಿಲ್ಲ. ಇದು ಮೈನಸ್ ನಾಲ್ಕು ಅಂದರೆ ಇದು ಊಹಾ ಸಂಖ್ಯೆ. ಹಾಗಾಗಿ ಇದ್ರೆ ನಾಲ್ಕು ಮರದ ದಿಮ್ಮಿಗಳು ಇರ್ತಾವೆ, ಹತ್ತು ಇರ್ತಾವೆ, ಎಷ್ಟೋ ಇರ್ತಾವೆ. ಬಟ್ ಮೈನಸ್ ನಾಲ್ಕು ಅಂದ್ರೆ ಇಲ್ಲ ಅಂತ ಅರ್ಥ ಅದ. ಹಾಗಾಗಿ ಇದು ಸಾಧ್ಯವಿಲ್ಲ. ಅಂದ್ರೆ ಎನ್ ಬೆಲೆ ಇಪ್ಪತ್ತೈದು ಆಗಕ್ಕೆ ಸಾಧ್ಯ ಇಲ್ಲ, ಎನ್ ಬೆಲೆ ಹದಿನಾರು ಆಗಿರ್ತದೆ. ಹದಿನಾರನೇ ಸಾಲೊಳಗೆ ಎಷ್ಟು ಇರುತ್ತೋ ಕಂಡುಹಿಡಿಯೋಣ. ಎನ್ ಇದ್ದಲ್ಲಿ ಹದಿನಾರು, ಎ ಅಂದ್ರೆ ಇಪ್ಪತ್ತು, ಎನ್ ಇದ್ದಲ್ಲಿ ಹದಿನಾರು ಮೈನಸ್ ಒನ್, ಡಿ ಅಂದ್ರೆ ಮೈನಸ್ ಒನ್. ಇಪ್ಪತ್ತು ಪ್ಲಸ್ ಹದಿನಾರು ಒಂದು ಕಳೆದ್ರೆ ಹದಿನೈದು, ಪ್ಲಸ್ ಇಂಟು ಮೈನಸ್ ಮೈನಸ್ ಹದಿನೈದು, ಇಪ್ಪತ್ತರ ಹದಿನೈದು ಕಳೆದ್ರೆ ಐದು. ಎರಡುನೂರು ಮರದ ದಿಮ್ಮಿಗಳನ್ನು ಒಟ್ಟು ಹದಿನಾರು ಸಾಲುಗಳಲ್ಲಿ ಜೋಡಿಸ್ಬೋದು. ಹದಿನಾರನೇ ಸಾಲೊಳಗೆ ಐದು ಮರದ ದಿಮ್ಮಿಗಳು ಅದಾವೆ. ಈ ಥರ ಮಾಡಿ. ಇಪ್ಪತ್ತನೇ ಪ್ರಶ್ನೆ, ಒಂದು ಆಲೂಗಡ್ಡೆ ಓಟದಲ್ಲಿ ಒಂದು ಬುಟ್ಟಿಯನ್ನು ಪ್ರಾರಂಭದಲ್ಲಿ ಮೊದಲನೇ ಆಲೂಗಡ್ಡೆಯಿಂದ ಐದು ಮೀಟರ್ ದೂರದಲ್ಲಿ ಇಡಲಾಗಿದೆ. ಉಳಿದ ಆಲೂಗಡ್ಡೆಗಳನ್ನು ಒಂದೇ ರೇಖೆ ಮೇಲೆ ಪರಸ್ಪರ ಮೂರು ಮೀಟರ್ ಅಂತರದಲ್ಲಿ ಇಡಲಾಗಿದೆ. ಆ ರೇಖೆ ಮೇಲೆ ಒಟ್ಟು ಹತ್ತು ಆಲೂಗಡ್ಡೆಗಳಿವೆ. ಒಬ್ಬ ಸ್ಪರ್ಧಿಯು ಬಕೆಟ್ನಿಂದ ಆರಂಭಿಸಿ ಅದರ ಸಮೀಪದಲ್ಲಿರುವ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟ್ಗೆ ಹಾಕಬೇಕು. ನಂತರ ಅಲ್ಲಿಂದ ಪುನಃ ಓಡಿ ಎರಡನೇ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟ್ಗೆ ಹಾಕಬೇಕು. ಅವಳು ಇದೇ ರೀತಿ ಎಲ್ಲ ಆಲೂಗಡ್ಡೆಗಳು ಬಕೆಟ್ನಲ್ಲಿ ಬಂದು ಬೀಳುವವರೆಗೂ ಮುಂದುವರಿಸಬೇಕು. ಸ್ಪರ್ಧಿ ಓಡಿದ ಒಟ್ಟು ದೂರವನ್ನು. ಒಂದನೇ ಆಲೂಗಡ್ಡೆ ಐದು ಮೀಟರ್ ದೂರದಲ್ಲಿ ಐತಿ, ಉಳ್ಕಿದ್ದೆಲ್ಲ ಏನು ನೆಕ್ಸ್ಟ್ ಪ್ರತಿಯೊಂದು ಆಲೂಗಡ್ಡೆ ಮೂರು ಮೀಟರ್ ಅಂತರದಲ್ಲಿ ಅದಾವು. ಒಟ್ಟು ಹತ್ತು ಆಲೂಗಡ್ಡೆಗಳದಾವು. ಎಲ್ಲಿಂದ ಸ್ಟಾರ್ಟ್ ಅಂದ್ರೆ ಬಕೆಟ್ಲಿಂದ ಸ್ಟಾರ್ಟ್. ಇಲ್ಲಿಂದ ಓಡಿ ಹೋಗಿ ಒಂದನೇ ಆಲೂಗಡ್ಡೆ ತೊಗೊಂಡು ಇಲ್ಲಿ ಹಾಕಿದ್ರೆ ಎಷ್ಟು ದೂರ ಓಡ್ದಂಗಾಯ್ತು, ಹೋಗ್ತಾ ಐದು ಬರ್ತಾ ಐದು ಅಂದ್ರೆ ಹತ್ತು ಮೀಟ್ರ್ ಆಯ್ತು. ನೆಕ್ಸ್ಟ್ ಎರಡನೇ ಆಲೂಗಡ್ಡೆ ತಂದು ಹಾಕಿದ್ರೆ ಹೋಗ್ತಾ ಎಂಟು ಬರ್ತಾ ಎಂಟು ಹದಿನಾರು ಆಕೈತಿ. ಮೂರನೇ ಆಲೂಗಡ್ಡೆ ತಂದು ಹಾಕಿದ್ರೆ ಎಂಟು ಮೂರು ಹನ್ನೊಂದು, ಹನ್ನೊಂದು ಇಪ್ಪತ್ತೆರಡು. ಅಂದ್ರೆ ಇದನ್ನ ನಾವು ಶ್ರೇಣಿಯಲ್ಲಿ ಬರೆದ್ರೆ ಏನಾಕೈತಿ, ಒಂದನೇ ಪದ ಹೋಗ್ತಾ ಇದು ಬರ್ತಾ ಐದು ಅಂದ್ರೆ ಹತ್ತು ಮೀಟ್ರ್ ಆಕೈತಿ. ಎರಡನೇದು ಹೋಗ್ತಾ ಎಂಟು ಬರ್ತಾ ಎಂಟು ಅಂದ್ರೆ ಹದಿನಾರು, ಎಂಟು ಮೂರು ಹನ್ನೊಂದು, ಹೋಗ್ತಾ ಹನ್ನೊಂದು ಬರ್ತಾ ಹನ್ನೊಂದು ಮೀಟ್ರ್ ಅಂದ್ರೆ ಇಪ್ಪತ್ತೆರಡು. ನೆಕ್ಸ್ಟ್ ನಾಲ್ಕನೇದಂದ್ರೆ ಇಪ್ಪತ್ತೆಂಟು. ಈ ಥರ ಮುಂದುವರಿತಾ ಹೋಗ್ತದೆ ಹತ್ತು ಪದಗಳವರೆಗೆ. ಈ ಹದಿಮೂರು ಹತ್ತು ಪದ ಕೂಡಿಸ್ಬಿಟ್ರೆ ನಮಗೆ ಟೋಟಲ್ ಆ ಸ್ಪರ್ಧಿ ಓಡಿದ ಒಟ್ಟು ದೂರ ಸಿಕ್ಬಿಡ್ತೈತೆ ನಮಗೆ. ಇಲ್ಲಿ ಮೊದಲ ಪದ ಹತ್ತು, ಸಾಮಾನ್ಯ ವ್ಯತ್ಯಾಸ A two minus A one, ಹದಿನಾರು ಹತ್ತು ಕಳೆದ್ರೆ ಆರು, ಆ, ಪದಗಳ ಸಂಖ್ಯೆ ಹತ್ತು, ಕಂಡುಹಿಡಿಯಬೇಕಾಗಿರೋದೇನು S ten. S N is equal to N upon two into two A plus N minus one into D. N ಇದ್ದಲ್ಲಿ ಹತ್ತು, ಟು ಇಂಟು ಎ ಅಂದ್ರೆ ಹತ್ತು ಪ್ಲಸ್ ಎನ್ ಇದ್ದಲ್ಲಿ ಹತ್ತು, ಡಿ ಸಾಮಾನ್ಯ ವ್ಯತ್ಯಾಸ ಆರು. ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡಂದೇ ಎರಡು ಐದು, ಎರಡು ಹತ್ತಲೇ ಇಪ್ಪತ್ತು, ಹತ್ತರ ಒಂದು ಕಳೆದ್ರೆ ಒಂಬತ್ತು, ಒಂಬತ್ತಾರಲೆ ಐವತ್ನಾಲ್ಕು. S ten is equal to five into ಇಪ್ಪತ್ತೈವತ್ನಾಲ್ಕು ಎಪ್ಪತ್ನಾಲ್ಕು, ಎಪ್ಪತ್ನಾಲ್ಕು ಐದಲೆ ಮುನ್ನೂರ ಎಪ್ಪತ್ತು ಮೀಟ್ರ್ ಆಯ್ತು. ಅಂದ್ರೆ ಈ ಸ್ಪರ್ಧೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹತ್ತು ಆಲೂಗಡ್ಡೆ ತಂದು ಹಾಕೋದ್ರೊಳಗೆ ಎಷ್ಟು ದೂರ ಹೊಡೆದಂಗೆ ಮುನ್ನೂರ ಎಪ್ಪತ್ತು ಮೀಟರ್. ಇಲ್ಲಿಗೆ ಅಧ್ಯಾಯ ಐದು ಸಮಾಂತರ ಶ್ರೇಣಿಗಳ ಘಟಕದಲ್ಲಿರುವ ಎಲ್ಲ ಅಭ್ಯಾಸದಲ್ಲಿರುವ ಎಲ್ಲ ಸಮಸ್ಯೆಗಳನ್ನ ಬಿಡಿಸಿದ್ವಿ. ಮತ್ತು ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ಅದರ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಈಗಾಗಲೇ ಅದರ ಮೇಲಿನ ಅಪ್ಲೈಡ್ ಪ್ರಾಬ್ಲಮ್ ಬಿಡಿಸಿದ ಒಂದು ಪ್ಲೇಲಿಸ್ಟ್ ಐತಿ, ಅದನ್ನು ನೀವು ನೋಡ್ಬೋದು. ಅದನ್ನು ಲಿಂಕ್ ಕೂಡ ಹಾಕ್ತಾ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಅಧ್ಯಾಯದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.